ನಮಸ್ಕಾರ ಎಲ್ರಿಗೂ, ನಾನು ಹಂಸ. ಇವಾಗ ಹುಣಸೆಹಣ್ಣು ಸ್ಟೋರೇಜ್ ಮಾಡೋದು ನೋಡೋಣ. ಇದು ನಮ್ಮದೇ ಹುಣಸೆ ಗಿಡದ್ದು, ನಮ್ಮದೊಂದು ನಾಲ್ಕು ಗುಂಟೆ ಜಮೀನಿದೆ, ಅದರಲ್ಲೊಂದು ಹುಣಸೆ ಗಿಡ ಇದೆ, ಅದರಿಂದ ಸಿಕ್ಕಿರೋದು. ಒಂದು ಮನೆ ಮಟ್ಟಿಗೆ ಸಿಗುತ್ತೆ, ಒಂದು ಹತ್ತರಿಂದ ಹದಿನೈದು ಕೆ ಜಿಯಷ್ಟು ಬಿಡುತ್ತೆ. ನಮಗೆ ಯಾರು ಬಡ್ಕೊಡ್ತಾರೋ ಅವ್ರಿಗೆ ಅವ್ರಿಗೆ ಅರ್ಧ ನಮಗೆ ಅರ್ಧ ಅಂತ ನಾವು ಇದು ತೊಗೋತೀವಿ. ಬನ್ನಿ ನೋಡೋಣ. ನೋಡಿ, ನಾನು ಇದು ಚೆನ್ನಾಗಿಲ್ಲದೆ ಇರೋದು ಉಳುಕ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಈ ಎರಡು ಬೇಸನ್ ಚೆನ್ನಾಗಿದೆ, ಈ ಫಸ್ಟ್ ಒನ್ನು ಚೆನ್ನಾಗಿಲ್ಲ, ಮತ್ತು ಈ ಬೆಡ್ ಸ್ಪ್ರೆಡ್ ಮೇಲೆ ಹಾಕಿರೋದು ಚೆನ್ನಾಗಿದೆ. ಮತ್ತು ಇಲ್ಲೊಂದು ಸ್ವಲ್ಪ ಕುಟ್ಟಿ ಬೀಜ ತೆಗೆದು ನಾರು ತೆಗೆದು ಬಿಸಿಲಿಗೆ ಹಾಕಿದ್ದೀನಿ. ಇದನ್ನು ಹೇಗೆ ನಾವು ಮತ್ತೆ ವರ್ಷದಿಂದ ವರ್ಷಕ್ಕೆ ಸ್ಟೋರೇಜ್ ಮಾಡ್ಕೋಬೇಕು ಅಂತ ನೋಡೋಣ. ಇದು ಬೀಜ ಇದ್ದರೆ ಹುಳ ಬಂದುಬಿಡುತ್ತೆ ಬೇಗ. ಬೀಜ ನೋಡಿ ಕ್ಲೀನಾಗಿ ತೆಗಿಬೇಕು. ಒಂದು ವೇಳೆ ನಾರಿದ್ರೂ ಪರವಾಗಿಲ್ಲ, ಬೀಜ ಇರಬಾರ್ದು. ಬೀಜ ನಾರು ಎರಡೂ ತೆಗಿಬೇಕು. ಅಕಸ್ಮಾತಾಗಿ ಸ್ವಲ್ಪ ನಾರು ಉಳ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ, ಬೀಜ ಉಳ್ಕೋಬಾರ್ದು. ಆ ಹುಣ್ಸೆಹಣ್ಣು ಕುಟ್ಟು ತೆಗ್ದಿದ್ದೀನಲ್ಲ, ಅದರದ್ದು ಬೀಜ ನಾರು ಇದು ವೇಸ್ಟ್ ಅಲ್ಲ, ಇದು ಉಪಯೋಗ ಇದೆ. ನಾರು ಹಿತ್ತಾಳೆ ಪಾತ್ರೆ ತೊಳೆಯೋಕ್ಕೆ ಬರುತ್ತೆ, ಬೀಜನೂ ತಿಂತಾರೆ ಹುರ್ಕೊಂಡು, ಮತ್ತು ಬೇರೆ ಬೇರೆ ವಿಧದಲ್ಲೂ ತಿಂತಾರೆ. ಬನ್ನಿ ಈಗ ನೋಡೋಣ ಇದು ಹೇಗೆ ಸ್ಟೋರ್ ಮಾಡೋದು ಅಂತ. ಬಿಸಿಲಿಗೆ ಹಾಕಿದ್ದೀನಿ ಕುಟ್ಟಿ. ನೋಡಿ, ಇದು ಬಿಸಿಲಿಂದ ತೆಗೆದ ಮೇಲೆ ಇದು ಐದು ಕೆ ಜಿ ಹುಣಸೆ ಹಣ್ಣಿದೆ. ಕ್ಲೀನಾಗಿ ಎಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಸ್ಟೋರ್ ಮಾಡೋದು, ವರ್ಷದಿಂದ ವರ್ಷದವರೆಗೂ ಇದು ಕೆಡಬಾರ್ದು, ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು? ಒಂದು ಬೇಸನ್ ತೊಗೊಳ್ಳೋಣ. ನೋಡಿ, ಬೇಸನ್ಗೆ ಸ್ವಲ್ಪ ಸ್ವಲ್ಪನೇ ಹುಣಸೆಹಣ್ಣು ಹಾಕ್ಕೊಂಡು ಹೀಗೆ ನೋಡಿ ಹೀಗಿದೆ. ನಾನೇ ಬಿಡಿಸ್ಕೊಂಡಿರೋದು, ಕ್ಲೀನಾಗಿದೆ. ಆದರೂ ಅಲ್ಲೊಂದು ಅಲ್ಲೊಂದು ಏನಾದರೂ ಈ ಸಿಪ್ಪೆ ಇರುತ್ತೆ ನೋಡಿ, ಅದು ಸಿಕ್ಕಿರುತ್ತೆ. ನೀವು ಮಾರ್ಕೆಟಿಂದ ತೊಗೊಂಬಂದಿದ್ದಾದ್ರೂ ನೀವು ಮನೇಲಿ ಒಂದು ಸಲ ಕ್ಲೀನ್ ಮಾಡ್ಕೋಬೇಕು. ಒಂದು ವೇಳೆ ಸಿಪ್ಪೆ ಇದ್ದರೂ ಪರವಾಗಿಲ್ಲ, ನಾರಿದ್ರೂ ಪರವಾಗಿಲ್ಲ, ಬೀಜ ಇರಬಾರ್ದು. ಬೀಜ ಇದ್ದರೆ ಹುಳ ಹಿಡಿಯುತ್ತೆ. ಕ್ಲೀನಾಗಿ ನೋಡಿ ಬಿಸಿಲಿಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಳಿ, ಮಾರ್ಕೆಟಿಂದ ತಂದಿದ್ದರೂ ಕೂಡ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿದ್ರೆ ಅಂಟ್ಕೊಳ್ಳುತ್ತೆ ಹುಣಸೆಹಣ್ಣಿಗೆ ಉಪ್ಪು. ಹೀಗೆ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಉಂಡೆಗಳನ್ನಾಗಿ ಮಾಡಬೇಕು. ಸೀಸನ್ನಲ್ಲೇ ನೀವು ಹುಣಸೆ ಗಿಡ ಇಲ್ಲದೇ ಇದ್ರೂ ಮಾರ್ಕೆಟಿಂದನೇ ತೊಗೊಂಬನ್ನಿ. ಸೀಸನ್ನಲ್ಲಿ ತೊಗೊಂಬಂದು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು. ಬೇರೆ ಟೈಮಲ್ಲಿ ಹೋದರೆ ರೇಟೂ ಜಾಸ್ತಿ ಹೇಳ್ತಾರೆ, ಜೊತೆಗೆ ಚೆನ್ನಾಗಿರಲ್ಲ ಬೇರೆ ಟೈಮಲ್ಲಿ.
ಈಗ ಒಂದು ಟ್ರೇಗೆ ಈ ಉಂಡೆಗಳನ್ನು ಇಡೋಣ. ಇದೇ ಥರ ಹುಣಸೆಹಣ್ಣು ಎಷ್ಟಿರುತ್ತೋ ಅಷ್ಟನ್ನು ಈ ಥರ ನಾವು ಮಾಡಿಟ್ಕೋಬೇಕು. ಈಗ ಮಿದಿತಾ ಇದ್ದರೆ ಅದು ಈ ಉಂಡೆ ಆಗುತ್ತೆ. ಈ ಥರ ಹುಣಸೆಹಣ್ಣು ಪೂರ್ತಿ ಈ ಥರನೇ ಉಂಡೆಗಳನ್ನ ಮಾಡಿ ಇಟ್ಕೋಬೇಕು. ಇದೆಲ್ಲ ನಮಗೆ ಬಂದಿರೋದು ನಮ್ಮ ಅಮ್ಮ, ಅಜ್ಜಿ ಇವರೆಲ್ಲ ಇದೇ ಥರ ಮಾಡ್ತಿದ್ರು, ಅವರಿಂದಾನೇ ನಮಗೆ ಬಂದಿರೋದು. ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಸಪ್ರೇಟ್ ಸಪ್ರೇಟ್ ಹಾಕ್ಕೊಂಡು ಈ ಥರನೇ ಮಿಕ್ಸ್ ಮಾಡ್ಕೊಳ್ಳಿ. ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತೀವಿ ಅಂದರೆ ಅದು ಕ್ಲೀನಾಗಿ ಒಂದಕ್ಕೊಂದು ಕೂಡ್ಕೊಳ್ಳೋದಿಲ್ಲ, ಕ್ಲೀನಾಗಿ ಮಿಕ್ಸಾಗಿ ಉಂಡೆಗಳಾಗಿ ಬರೋದಿಲ್ಲ. ಈ ಥರ ಸಪ್ರೇಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳ್ಳಿ. ನಮಗೆ ಕೆಲವೊಂದೆಲ್ಲ ನಮ್ಮ ಹಿರೀಕರಿಂದನೇ ಬಂದಿರುವಂಥ ಕೆಲವು ಇದ್ದಾವೆ ನಮ್ಮ ಮನೇಲಿ, ಅದು ಇನ್ನೂ ಕೆಲವೊಂದು ಬಿಟ್ಟಿಲ್ಲ, ಫಾಲೋ ಮಾಡ್ತಿದ್ದೀನಿ ನಾನು. ಈಗ ಎಲ್ಲ ಬಿಟ್ಟೋಗಿದೆ, ಮತ್ತು ಈಗ ಅಂಟಿಸ್ಕೋತಾ ಇದ್ದಾರೆ ಹಳೆಯ ಪದ್ಧತಿಗಳನ್ನ. ಈಗ ಸೆಕೆಂಡ್ ಮೆಥಡು, ಈ ಎರಡನೇ ವಿಧಾನದಲ್ಲಿ ಒಂದು ಬಾಕ್ಸಿಗೆ ಸ್ವಲ್ಪ ತಳಕ್ಕೆ ಉಪ್ಪಾಕಿ ಹುಣಸೆಹಣ್ಣು ಒಳಭಾಗ ಅಂದರೆ ವೈಟು ಇರುತ್ತಲ್ಲ, ಬಿಳಿದಿರುತ್ತಲ್ಲ, ಅದನ್ನು ಮೇಲ್ಮುಖವಾಗಿ ಲೇಯರ್ ಲೇಯರಾಗಿ ಜೋಡಿಸ್ಕೋಬೇಕು. ಇದು ಸ್ವಲ್ಪ ಪೇಷನ್ಸ್ ಬೇಕು ಇದನ್ನು ಮಾಡೋದಕ್ಕೆ, ಬಟ್ ಎಲ್ಲದಕ್ಕಿಂತ ಇದು ಚೆನ್ನಾಗಿರುತ್ತೆ. ತಾಳ್ಮೆಯಿಂದ ಮಾಡಿಕೊಂಡ್ರೆ ಇದು ಎಲ್ಲದಕ್ಕಿಂತ ಬೆಟರು. ಹೀಗೆ ಅದು ಒಳಗಡೆದನ್ನು ಬಿಳಿ ಭಾಗನ ಮೇಲ್ಮುಖವಾಗಿ ಈ ಥರ ಜೋಡಿಸ್ಕೋಬೇಕು. ಎರಡು ಲೇಯರ್ ಜೋಡಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕಬೇಕು. ಈಗ ನೋಡಿ ನಾನು ಜೋಡಿಸಿದ್ದೀನಿ. ಇದ್ರ ಮೇಲೆ ಈಗ ಸ್ವಲ್ಪ ಉಪ್ಪು ಹಾಕೋಣ.
ಹೀಗೆ ಉಪ್ಪಾಕಿ ಮತ್ತೆ ಎರಡು ಲೇಯರ್ ಜೋಡಿಸ್ಬೇಕು, ಮತ್ತೆ ಉಪ್ಪು ಹಾಕಬೇಕು, ಮತ್ತೆ ಎರಡು ಲೇಯರ್ ಜೋಡಿಸ್ಬೇಕು, ಮತ್ತೆ ಉಪ್ಪು ಹಾಕಬೇಕು. ಎಷ್ಟೇ ಹುಣಸೆ ಹಣ್ಣಿದ್ರೂ ಇದೇ ಥರನೇ ಮಾಡ್ಕೋಬೇಕು. ಇದನ್ನು ಮಾಡ್ಕೊಳೋಷ್ಟು ಟೈಮು ಪೇಷನ್ಸು ನಮಗಿದ್ದರೆ ಈ ಥರ ಬೆಟರು. ಇದು ನೋಡಿ ಈಗ ಪೂರ್ತಿ ಆಯಿತು. ಇದಕ್ಕೆ ಇವಾಗ ಮೇಲೆಲ್ಲ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಇದು ಒಳಗಡೆ ಏನು ಎಲ್ಲೂ ಗ್ಯಾಪ್ ಕೊಟ್ಟಿರಲ್ಲ, ಇದು ಒಂದೊಂದೇ ಜೋಡಿಸಿರ್ತೀವಲ್ಲ, ಗ್ಯಾಪ್ ಏನು ಕೊಟ್ಟಿರಲ್ಲ. ಹೀಗೆ ಮೇಲ್ಗಡೆಯಿಂದ ಸ್ವಲ್ಪ ಪ್ರೆಸ್ ಮಾಡಿ ಕ್ಲೋಸ್ ಮಾಡಿಟ್ರೆ ಆಯಿತು, ಇದು ರೆಡಿ ಆಗುತ್ತೆ. ಇಷ್ಟೇ. ಇದು ಮುಚ್ಚಳ ಮುಚ್ಚಿ ಇದು ಮುಗೀತಿದು, ರೆಡಿ ಆಯಿತು. ಸೆಕೆಂಡ್ ಮೆಥಡ್ ಆಯಿತು. ಮೂರನೇದು, ಫ್ರಿಜ್ ಸ್ಟೋರೇಜ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲಾಗಲಿ ಅಥವಾ ಈ ಥರ ಚಿಕ್ಕ ಚಿಕ್ಕ ಡಬ್ಬಗಳಲ್ಲಾಗಲಿ, ಇದಕ್ಕೇನು ಉಪ್ಪೆಲ್ಲ ಮಿಕ್ಸ್ ಮಾಡೋದು ಬೇಡ. ಡೈರೆಕ್ಟಾಗಿ ಹಾಗೆ ಡಬ್ಬಿಗೆ ಸ್ಟೋರೇಜ್ ಮಾಡಿ ಫ್ರಿಜ್ಜಿಗಿಟ್ಟರೆ ಆಯಿತು. ವರ್ಷ ಎರಡು ವರ್ಷ ಆದ್ರೂ ಫ್ರಿಜ್ಜಲ್ಲಿಟ್ಟರು ಹುಣಸೆಹಣ್ಣು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಬೀಜ ಇರಬಾರ್ದು, ಬೀಜ ತೆಗೆದ್ಬಿಟ್ಟು ಈ ಥರ ಡಬ್ಬಿಗೆ ಹಾಕಿ ಇಡ್ಬೋದು. ಇಲ್ಲ ನಮ್ಮ ಮನೇಲಿ ಡಬ್ಬ ಇಲ್ಲ, ಸ್ಟೋರೇಜ್ ಬಾಕ್ಸ್ ಇಲ್ಲ ಅಂದರೆ ಕವರಲ್ಲಿ ಹಾಕು ಇಡ್ಬೋದು. ಫ್ರಿಜ್ ಇಲ್ಲದೆ ಇರೋರು ಫಸ್ಟ್ ಮೆಥಡ್ ಎರಡು ಇದೆಯಲ್ಲ, ಅದು ಮಾಡ್ಕೋಬೋದು. ಇದು ಹೀಗೆ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಇದು ಮಾಡಿದ್ರೆ ಸ್ವಲ್ಪ ಜಾಸ್ತಿ ಇಡಿಸುತ್ತೆ ಅಂತ ಅಷ್ಟೇ ಪ್ರೆಸ್ ಮಾಡ್ತಿರೋದು. ಮಾಡಿಬಿಟ್ಟು ಹೀಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು. ಇವಾಗ ಈ ಡಬ್ಬಿಗೆ ಹಾಕ್ತಾ ಇರೋದು ಹುಣಸೆಹಣ್ಣು ಡ್ಯಾಮೇಜ್ ಆಗಿರೋದು, ಅಂದರೆ ಉಳುಕ ಕಪ್ಪಗಾಗಿರೋದು ಎಲ್ಲ ಸಪ್ರೇಟ್ ಇಟ್ಟಿದ್ನಲ್ಲ ಅಲ್ಲಿ, ಅದನ್ನು ಕುಟ್ಟಿ ರೆಡಿ ಮಾಡಿದ್ದೀನಿ. ಅದನ್ನೀಗ ಇದನ್ನು ಹಿತ್ತಾಳೆ ಸಾಮಾನು, ತಾಮ್ರ, ಪೂಜೆ ಸಾಮಾನು ಇರ್ತಾವಲ್ಲ ಅವೆಲ್ಲ ತೊಳೆಯೋದಕ್ಕೆ ಯೂಸ್ ಮಾಡ್ಕೋತೀನಿ ಇದನ್ನು. ಈ ಥರ ಚೆನ್ನಾಗಿಲ್ಲದೆ ಇರೋದನ್ನು ಪೂಜೆ ಸಾಮಾನುಗಳು ಹಿತ್ತಾಳೆ ತಾಮ್ರದ ತೊಳ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೋದು. ಪಳಪಳ ಅಂತವೆ ಹುಣಸೆಹಣ್ಣಿಂದ ತೊಳೆದ್ರೆ. ಈ ಥರ ಎಲ್ಲ ತುಂಬಿ ಈಗ ಮುಚ್ಚಳ ಮುಚ್ಚಿ ಎತ್ತಿಟ್ಬಿಡೋಣ.
ಸ್ವಲ್ಪ ಜಾಸ್ತಿ ಇಳಿಸುತ್ತೆ ಅಂತ ಒತ್ತುತ್ತಾ ಇದ್ದೀನಿ ಅಷ್ಟೆ. ಹೀಗೆ ಕ್ಲೋಸ್ ಮಾಡಿಟ್ರೆ ರೆಡಿ ಆಯಿತು. ಈ ಉಂಡೆ ಕಟ್ಟಿಟ್ಟಿದ್ವಲ್ಲ ಇವನ್ನ ಇವಾಗ ಸ್ಟೋರ್ ಮಾಡೋಣ. ನೋಡಿ, ಉಪ್ಪು ಎಷ್ಟು ಚೆನ್ನಾಗಿ ಹತ್ತಿದೆ. ಐದು ಕೆ ಜಿದು ಡಬ್ಬ ಇದು, ಉಪ್ಪಿನಕಾಯಿ ಡಬ್ಬ. ಆ ಡಬ್ಬಕ್ಕೆ ಇಡ್ತಾ ಇದ್ದೀನಿ. ಇವೆಲ್ಲ ಒಂದ್ರ ಪಕ್ಕ ಒಂದು ಈ ಥರ ಜೋಡಿಸ್ಕೋಬೇಕು. ಇದರಲ್ಲಿ ಒಂದು ಸ್ವಲ್ಪ ಉಪ್ಪು ಬಿದ್ದಿತ್ತು, ಅದು ಹಾಕ್ತಾಯಿದ್ದೀನಿ ಅದಕ್ಕೆ. ಇವಾಗ ಇದಕ್ಕೆ ಒಂದು ಬಿಳಿ ಬಟ್ಟೆ ಕಟ್ಟೋಣ. ಇದೆಲ್ಲ ನಮ್ಮಮ್ಮ ಈ ಥರ ಕಟ್ತಾರೆ ಉಪ್ಪಿನಕಾಯಿ ಡಬ್ಬಕ್ಕೆ, ಹಪ್ಳಕ್ಕೆ, ಹುಣಸೆಹಣ್ಣಿಗೆ ಎಲ್ಲ. ಅವರಿಂದನೇ ನನಗಿದು ಕಲ್ತಿರೋದು. ಈ ಥರ ಬಿಳಿ ಬಟ್ಟೆ ಕಟ್ಟಿದರೆ ಒಳ್ಳೆಯದು ಅಂತ ಅವ್ರು ಹೇಳ್ತಾರೆ. ಈ ಥರ ಎಲ್ಲ ರೆಡಿ ಆಯಿತು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.